ಹಾಯ್, ಎಲ್ಲರಿಗೂ ನಮಸ್ಕಾರ, ಮತ್ತೊಂದೆಡೆ ಸ್ವಾಗತ. ಇವತ್ತು ಎಲ್ಲಿ ಹೋದಿತ್ತಂದರೆ Maharashtraಕ್ಕೆ ಹೋದಿತ್ತಲ್ಲ, ನಮ್ಮ ಅಕ್ಕನ ಮನೆ ಇತ್ತ, ಅಲ್ಲಿ ಹೋತಿತ್ತ. ಸಣ್ಣಕಿದ್ದಾಳಕ್ಕೆಲ್ಲ ಹೋಯ್ತ, ಅಲ್ಲಿಗೆ ನೆನಪಿಲ್ಲ ಸರಿ. ಅಲ್ಲಿ ಹ್ಯಾಂಗಿರುತ್ತೆ ಅಂತ ಕಾಣ್ಕಲ್ಲ. ಇವತ್ತು ಹೋತಿತ್ತು, ಅಲ್ಲಿ ಹೋಗಿ ಮುಂದಿನ ವೀಡಿಯೋ ಎಲ್ಲ ಹಾಕ್ತೆ, ಹ್ಯಾಂಗಿರುತ್ತೆ ಅಂತ ಕಾಂಬ. ಈಗ Maharashtraಕ್ಕೆ ಬಂತ, ಇಲ್ಲಿ ಬಂದು ಕಂಡ್ರೆ ಬರೀ ಗದ್ದಿನೇ ಇತ್ತು, ಕಾಡು ಕಂಡಾಗಿತ್ತು. ನಮ್ಮೂರ ಥರ ಇಲ್ಲ, ಮನೆಯೆಲ್ಲ ಹತ್ತತ್ರ ಮನೆಯೇ ಇಲ್ಲ ಇಲ್ಲ. ಮತ್ತು ನಾಳೆ ಬೆಳಿಗ್ಗೆ ಗೋಯಣ್ಣು ತಾಳ್ಸೋಕೆ ಹೋಯ್ಕ. ಗಾಯಿ ಮರ ಎಲ್ಲ ಇತ್ತಂದು, ಮತ್ತೆ ಅಂತ ಹಣ್ಣಿನ ಮರ ಎಲ್ಲ ಇತ್ತಂದು. ನಾಳೆ ಕಾಂಬ, ನಾಳಿನ ವಿಡಿಯೋ ಹಾಕ್ತೆ ಇದ್ರಾಗೆ. ಇವತ್ತು ನಾವು ಗಾಯಿ ಹಣ್ಣನ್ನು ಕೊಯ್ಲಿಕ್ಕೆ ಬಂದಿದ್ದೇವೆ. ಅಂದರೆ ಗೇರು ಹಣ್ಣು, ಗೇರು ಬೀಜ, ಬೀಜ ಎಲ್ಲ ತಗೊಂಡೋಗಿ ಮಾರ್ತಾರಂದು ಇವರು. ಸುಮಾರು ಸುಮಾರು ಇದಿಷ್ಟು ಇದೆಲ್ಲ ಈ ಜಾಗ ಎಲ್ಲ ಇತ್ತಲ್ಲ, ದೊಡ್ಡ ಜಾಗ ಇದೆ, ಎಲ್ಲ ಅವ್ರದ್ದೇ, ಅವ್ರ ಮನೆಗೆ. ಈಗ ನಮ್ಮ ಶ್ರೇಯಸ್ ಬ್ರೋ ಅವರು ಗಾಯಿ ಬೀಜ, ಗೇರು ಬೀಜವನ್ನು ತೆಗಿತಾ ಇದ್ದಾರೆ. ಇಲ್ಲಿ ಕಾಜು ಅಂತಾರೆ ಇದಕ್ಕೆ ಹಿಂದಿಯಲ್ಲಿ, ಅಲ್ಲ ಮರಾಠಿಯಲ್ಲಿ.
ಹಿಂದಿಯಲ್ಲಿ ಕಾಜು.
ಏ, ಇವಳ ಹೆಸರೆಂತ?
ಪರಿ.
ಪರಿ ಈ ತಂಗಿ ಹೆಸರು. ಚೀಲ ತುಂಬಿಸ್ಕೊಂಡಿರಿ ಕಾಮ, ಚೀಲ ಕಾಮ. ಎಷ್ಟಪ್ಪ ಗಾಯಿ ಬೀಜ ಇಕ್ಕಿರ ಕಾಣಿ. ಸುಮಾರು ಆಯ್ತು ಈಗ. ಇಲ್ಲಿ ಬಿಸ್ನೆಸ್ ಇದೆ, ಗಾಯಿ ಬೀಜದಾಗೆ ಬಿಸ್ನೆಸ್ ಮಾಡೋದು. ತೆಗಿ ತೆಗಿ. ನಮ್ಮ ಅಮ್ಮವರು ಕೂಡ ಇಲ್ಲಿದ್ದಾರೆ. ನಿಧಾನ, ಚೀಲ ಹಸಿಲ್ಲ ಗಾಯ. Video video. ಸಂಯುಕ್ತ, ಸ್ಮೈಲ್ ಸ್ಮೈಲ್ ಮಾಡಿ. ಹಾಂ, ಇವಳು ಇಷ್ಟಪ್ಪ ಇಟ್ಕೊಂಡು ಇಟ್ಕೊಂಡು. ಸಾಂಗ್ ಸಾಂಗ್ ಹೇಳ. ಇವ್ರ ಭಾಷೆ ನಮ್ಗೆ ಬರ್ತಿಲ್ಲ, ಟಾಟಾ ಮಾಡ್ತಿದ್ದ ಕಣೆ ಅದಕ್ಕೆ.
उचल ना.
ಈ ಯಾವ ಥರ ಅಂದರೆ ಇರ್ತಲ್ಲ, ಇದ್ರಾಗೆ ಬಿಡಿಸು. ಇವರು ಶಿವು ಅಂತ ಹೇಳಿ. ಅಣ್ಣ, ಹೋಯ್ ಅಣ್ಣ, ನಾವು ಈ ಊರಿಗೆ ಬಂದಿತ್ತು, ನಮ್ಮ ಭಾಷೆ ಬರ್ತಿಲ್ಲ ಅಂತ ಮಾಡೋಕ್ಕಿಲ್ಲ. ಅರೆ, ನೀವು ಒಂದು ಟೊಪ್ಪಿ ಹಾಕೊಂಡಿದ್ದೀರ, ಅದು ಯಾವ ಟೊಪ್ಪಿ? ಹಾಂ.
ಇದು ಇನ್ಫಿನಿಟಿ.
ಇನ್ಫಿನಿಟಿ ಸುಮಾರು ಸಿಕ್ತು ಇಲ್ಲಿ. ಇದು ಒಂದು ಎರಡು ಮೂರು ಮರದಾಗೆ.
ಇನ್ಫಿನಿಟಿ.
ಇಲ್ಲೆಲ್ಲ ರಾಶಿ ಇತ್ತು ಈಗ, ಅಲ್ಲೆಲ್ಲ ಹೋಯ್ತು, ಅಲ್ಲೆಲ್ಲ ಹೋಗಿ ವಿಡಿಯೋ ಮಾಡ್ತೀವಿ.
ये काला है.
ಹಾಂ, ಏನು ಏನು ಬ್ರೋ?
ಈ protect, this protect the sunlight in our head. And
And tell you tell. ನಮ್ಗೆ ಮರಾಠಿ ಅವ್ರು ಹೇಳೋದು ಅರ್ಥ ಆಗ್ತಾರೆ, ನಮ್ಗೆ ವಾಪಸ್ ಹೇಳೋ ಗೊತ್ತಿಲ್ಲ.
ಕಾಂಬ ಮುಂದೆ ಹೆಂಗಿರುತ್ತೆ. ಇಲ್ಲಿಗೆ ಒಂಥರ ಬ್ಲ್ಯಾಕ್ ಆಗಿ ಇಲ್ದಿಲ್ಲ, ಒಣಗಿ ಒಣಗಿ ಹೋಯ್ತಲ್ಲ. ಇದು ಅಷ್ಟು ಹಣ್ಣು, ಗೋಯ್ ಹಣ್ಣು. ಅದ್ರ ಬೀಜ ಎಲ್ಲ ತೆಗ್ದಿಲ್ಲ, ಯಾಕಂದ್ರೆ ಇಲ್ಲೆಲ್ಲ ತಿಂಬರುದಿಲ್ಲ. ಅವ್ರಿಗೆ ಬೀಜದಾಗೆ ಬಿಸ್ನೆಸ್ಸಾ, ಬೀಜದಾಗೆ ದುಡ್ಡು ಮಾಡುದು.
ಹಿಂಗೆ ಒಂದ್ಸಲ ರಸ ಕಂಡ.
हाँ, ये साथ में इधर रख के।
ಇದೆಂತ ಅಂತ ಹೇಳ್ಕೊಳ್ಳ ಅವ್ರ ಹತ್ರ.
एक्सप्लेन करो, ये क्या है?
ये देखो, ये है ये।
हाँ।
ये हम लोग क्या करते हैं ना, पूरा पूरा झाड़ का जमा करता है बकेट में, लाके इधर डालता है और बाद में बैठ के ऐसे तोड़ देता है इधर।
हाँ। हाँ। हाँ, हाँ। ಒಂದು ಬಕೆಟ್ ಫುಲ್ ಮಾಡ್ಕೊ ಬಂದ
अलग अलग।
हाँ।
ಬೀಜ ಎಲ್ಲ ತೆಗ್ದು ಇಲ್ಲಿ ಒಟ್ಟಾಕ್ತಾರೆ. ಆ ಹಣ್ಣಾರ ಇಲ್ಲೇ ಹಾಳಾಗಿ ಹೋಗ್ತಾವ. ಬೀಜ ಮಾತ್ರ ತಗೊಂಡು ಹೋಗ್ತಾರೆ.
ये ले।
ಅದ್ರಾಗೆ ದುಡ್ಡು ಮಾಡುದು. ಇಲ್ಲಿ ಸುಮಾರು ಐತಿ, ದೊಡ್ಡ ಪ್ಲೋಟ್ ಐತಿ ಗೋಯ್ ಹಣ್ಣು. ನಾನು ಶ್ರೇಯಾ ಒಂದು ಟೇಸ್ಟ್ ಮಾಡು ಒಂದ್ ಹೇಳಿ ಬಂತ. ಪಟ್ಟ ಉದುರುತ್ತಾನೆ ಹಣ್ಣಾದ್ದಾರೆ. ತಗಬಾ, ಇಲ್ಲ ಇಲ್ಲ, ಇಲ್ಲೊಂದು ದೊಡ್ಡ ಬಿತ್ತು ಕಾಣಿ. ನಾನೀಗ ತಿನ್ಕೋ. ಆ, ಯಬ್ಬೆ, ಇಷ್ಟು ದೊಡ್ಡದು ಕೂಡ. ಈಗ ಟೇಸ್ಟ್ ಮಾಡುವ ಹೆಂಗಿತ್ತಂತ ಕಾಂಬೆಗೆ. ಬ್ರೋ, ಟೇಸ್ಟ್ ಮಾಡೋಣ ಬನ್ನಿ ಬ್ರೋ.
ಈಗ ಅನ್ಸುತ್ತೆ ಇದು ಹುಳ ಆಯ್ತು ಮಾರ್ರೆ. ಹುಳ ಆಯ್ತು.
ಹಾಂ, ಈಗ ನಾವು ಗೋಯ್ ಹಣ್ಣು ತಿಂತು ಕಾಣಿ. ಎರಡು ತಾಳ್ಸ್ಕೊಂಬೈತು ಗನ್ ಗನ್ ಅಂತ. ಅವ್ರು ಗೋಯ್ ಬೀಜ ದುಡ್ಡು ಮಾಡ್ತಾರೆ, ನಾವಿಲ್ಲಿ ತಿಂಬ ಬಂದದ್ದು. ತಿರುಗು ಬಂದಲ್ಲ ಅದಕ್ಕೆ.
ಎಂತಿಲ್ಲ.
ಬ್ರೋ, ಫಸ್ಟಿಗೆ ಇವಾಗ, ಫಸ್ಟಿಗೆ ಎಂತ ಮಾಡ್ಕ?
ಇದಿಷ್ಟನ್ನು ತಿಂದು ಕಚ್ಚಿ.
ಹಾಂ. ಆ ಮೈಗೆಲ್ಲ ಹತ್ಬಿಡ ಮಾರ್ರೆ, ಅಂಗಿ ಕೊಳೆತ್ತ.
ಬಿಸಾಡ್ಕ. ಆಮೇಲೆ ಅರ್ಧ ತಿಂದ.
ಅರ್ಧ ತಿಂದ. ಗೆಳೆಯರೇ, ಟೇಸ್ಟ್ ಹೇಗಿದೆ?
ಸವಿ ಸವಿಯಾಗಿದೆ ಬ್ರೋ.
ನೀವು ಬಿಡಿ ಬ್ರೋ, ಎಲ್ಲ ಹೊರ ಫೇಸ್ ಎಂಬರ್ ಬ್ರೋ.
ಅದೊಂದು ತೋರ್ತಾ ಇದೆ ನಂಗೆ, ಮತ್ತೊಂದು ತಿಂತೀನಿ ಈಗ.
ಹಾಂ, ಅಲ್ಲಿ ಕುಲಿತ್ತಲ್ಲ ತಗಪ್ಪ. ಗೋಯ್ ಹಣ್ಣು ನಮ್ಗೆ ತಿಂಬತ್ತಿಲ್ಲ, ನೀವೆಲ್ಲ ನೆಗೆಡ್ಬೇಡಿ ತಿಂಬತ್ತಿಲ್ಲ ಅಂದ್ರೆ.
ಕೆಲವರೆಲ್ಲ ಪಂಟ್ರಿ ಇರ್ತಾರ, ಕಮೆಂಟ್ ಮಾಡಿ ಹೆಂಗೆ ತಿಂಬುದು ಅಂತ.
ಒಂದೇ ಪೆಟ್ಟಿ ಬಾಯ್ ಬರುತ್ತೆ. ಹಂಗೆಲ್ಲ ಮಾಡ್ಕೊಂಡು ಖಾಲಿ ಆಗ್ತಲ್ದ. ಈ ವಿಡಿಯೋ ನಿಮ್ಗೆ ಎಂತಾದ್ರು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೆ ಎಂತ ಹೇಳ್ಕಂದ್ರೆ, ಕೆಲವರೆಲ್ಲ ವೀಡಿಯೋ ಕಾಣ್ತೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಊರ್ ಬದಿ ಗಂಡನ ಒಂದು ಸಬ್ಸ್ಕ್ರೈಬ್ ಮಾಡಿ ಮಾರ್ರೆ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.